Hello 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 ಏ hello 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 ಹಾ okay hello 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 ವಾ ವಾ ಏ ಏ
Hello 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 hello. ಜ್ಯೋತಿ ಪರಮಾತ್ಮನಿಗೆ ನಮಸ್ಕಾರ. ರಕ್ಷಣೆ ಮಾಡುವಂತ ವಿಷ್ಣುಗ ನಮಸ್ಕಾರ.
ಹೌದು.
ಪ್ರಶ್ನೆಗಳು ಹಿಂಗದವ. ಒಂದನೇದು, ಏನಿನಲ್ಲಿ ಚಕ್ರವು ದೃಢವಾಗಿ ಏನಿಸಲ್ಪಟ್ಟಿದೆ? ಎರಡನೇದ, ಏನ ದೇವತೆಗಳ ಸ್ತೋತ್ರವನ್ನು ಕೇಳಿ ಶ್ರೀಹರಿಯು ಅವರನ್ನು ಏನಂತ ಏನಂತೆಂದನು?
ಹಲೋ
ಮೂರನೇದ, ಏನಿಂದ ಗೋದಾವರಿಯು ಕಾಣಿಸುವವರೆಗೂ ಅನೇಕ ಏನಮಗಳಿವೆ? ನಾಲ್ಕನೇದ, ಏನೆಲೆ ಪಾರ್ವತಿಯು ತಾನಾಗಿಯೇ ಬಡಿಸಲು ಏನಟ್ಟಳು? ಐದನೇದ, ಏನರಿಂದ ಎಲೆ ಕೇಶವನೇ ವೇದವನ್ನು ತರಲು ನೀನೇ ಏನನು? ಆರನೇದ, ಏನರಿಗೆ ಸತ್ಯಶೀಲನೆಂಬ ಮಗನು ಜನಿಸಿ ಶಾಸ್ತ್ರವಿದ್ಯೆ ವೇದಾಧ್ಯಯನ ಇವುಗಳಲ್ಲಿ ನಿರತನಾಗಿದ್ದನು. ಏಳನೇದ, ಏನು ಛಾಯಾಶಾಪದಿಂದ ಬಿಡುಗಡೆಯನ್ನು ಏನಿದನು? ಎಂಟನೇದ, ಏನ ದೈತ್ಯನು ಪಾರ್ವತಿಯ ರೂಪವನ್ನು ಹೊಂದಿ ಸ್ವಾಮಿಯನ್ನು ಮೋಹಗೊಳಿಸಲು ಏನಿದ್ದನು? ಒಂಬತ್ತನೇದ, ಏನು ದಿನ ನಾನು ಬಿಲ್ಲನ್ನು ಕೈಯಲ್ಲಿ ಹಿಡಿದು ಅದನ್ನು ಹಿಂಬಾಲಿಸಿ ಏನಿದೇನು? ಹತ್ತನೇದು, ಏನು ದಿನ ಆ ಸುಂದರಿಯು ಸರಸ್ವತಿ ಸಂಗಮದಲ್ಲಿ ಮಕ್ಕಳುಳ್ಳವರಾದ ಕೆಲವರು ಹೆಂಗಸರನ್ನು ನೋಡಿ ದೇನಮ್ಮಗಳಾಗಿ ರಹಸ್ಯದಲ್ಲಿ ಏನಳು?
ಹಲೋ ಕರಿಯಮ್ಮದೇವಿ ಗಾಯನ ಸಂಘ ಸಾಕಿನ ಹಿರೇಶಲಿ ಕೆಲವು ಸವಾಲುಗಳು ಈ ರೀತಿಯಾಗಿ. ಒಂದನೇದಾಗಿ, ಏನರಿಗೇನೆ ದಶರಥನು ಆ ಗ್ರಾಮವನ್ನು ಏನದು. ಎರಡನೇದು, ಏನಿ ಗುಣಶೇಖರನೆಂಬ ರಾಜನು ಧರ್ಮದಿಂದ ಏನವಾಳುತ್ತಿದ್ದನು. ಮೂರನೇದು, ಏನಳು ಶಂಬರಾಸುರನ ಹೆಂಡತಿಯು ಎಂದಿಗೂ ಏನ. ನಾಲ್ಕನೇದು, ಏನರಿಂದ ಗಂಗೆಯು ನೀರನ್ನು ಏನಿಸುತ್ತೇನೆ. ಐದನೇ ಸವಾಲ, ಏನಂತರದಲ್ಲಿ ದೇವಕಿಯ ಗರ್ಭದಿಂದ ವಾಯು ಹೊರಕ್ಕೆ ಏನಿತು. ಆರನೇ ಸವಾಲ, ಏನ ತಾಯಿಯಾದ ಮಹಿದೇವಿಯು ಏನೇ. ಏಳನೇ ಸವಾಲ, ಏನಂತರದಲ್ಲಿ ಮಳೆಯು ಬಿಂದುಗಳು ಪೃಥ್ವಿಯಲ್ಲಿ ಬೀಳಲಾಗಿ ಪೃಥ್ವಿಯೇ ಜಲಗಳ ಸಂಯೋಗದಿಂದ ನಾನಾ ವಿಧವಾದ ಔಷಧಿಗಳು ಏನಿದವು. ಎಂಟನೇ ಸವಾಲ, ಎನುಜವಾದ ಅನ್ನವನ್ನು ಭುಂಜಿಸಿದರೆ ಪ್ರಾಜಾಪತ್ಯ ವೃತ್ತಾಚರಣೆಯಿಂದ ಏಣಿಯಾಗುವುದು. ಒಂಬತ್ತನೇ ಸವಾಲ, ಏನಾಶದಿಂದ ಭೂಮಿಗೆ ಬಂದುದರಿಂದ ಈ ನದಿಗೆ ಗಂಗೆ ಎಂದು ಹೆಸರಾಯಿತು. ಏನರಿ ಗೋದಾವರಿ ಮತ್ತು ಗಂಗಾ ನದಿಗಳಿಗೆ ಹೋಗಿ ಭಕ್ತಿಯಿಂದ ಸ್ನಾನ ಮಾಡುವ ಮನುಷ್ಯರು ಸಂಸಾರ ಸಾಗರದಿಂದ ಬಿಡುಗಡೆಯನ್ನು ಹೊಂದಿ ಏನರಾಗುವರು.
ಸಾವು ಸಾಕು ಹಿಡೀರಿ.